ಸರ್, ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ.
ಕೇಳಿ.
ಇಷ್ಟೆಲ್ಲ ಆರೋಪ ಇತ್ತು, ಇಷ್ಟೆಲ್ಲ ಒಂದು ಆತನ ಸುತ್ತ ಒಂದು ಕೋಟೆನೆ ಕಟ್ಕೊಂಡಿದ್ರು ನಿತ್ಯಾನಂದ ಅವರು.
ಹೌದು.
ಸೊ ಅವ್ರ ಹತ್ರ ಇಲ್ಲದೆ ಇದ್ದಂತ ಜನಗಳೇ ಇಲ್ಲ, ನೀವೇ ಹೇಳ್ದಾಗೆ. ಸುಮಾರು ಜನ IAS, IPS ಅಂದ್ರೆ ಸಿವಿಲ್ ಸರ್ವಿಸ್ ಇದ್ದಂಥವ್ರು ಮತ್ತೆ ಆಡಿಟರ್ಸ್, ಇಷ್ಟು ಜನ, ಇಷ್ಟು ದೊಡ್ಡ ಎಜುಕೇಟೆಡ್ಸ್ ಗುಂಪೇ ಒಂದಿದ್ದಾಗ ಆತ ಹೆದರ್ಕೊಂಡು ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿ ಏನಾಗಿತ್ತು ಒಂದು. ಆಮೇಲೆ ದೇವಮಾನವ ಅಂತ ಕರೆಸ್ಕೊಳ್ತಾ ಇದ್ದ. ಆಮೇಲೆ ದೇಶ ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ಕಾನೂನು ಏನ್ ಹೇಳುತ್ತೆ, ಆತ ದೇಶ ಬಿಟ್ಟು ಹೋಗಿದ್ದಾನೆ, ನೀವೇ ಹೇಳಿದ್ರಿ ರೆಡ್ ಅಲರ್ಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅಷ್ಟು ನಮ್ಮ ವ್ಯವಸ್ಥೆ ಅಷ್ಟು ವೀಕ್ ಆಗಿತ್ತ? ಆತ ಒಬ್ಬ ಒಂದು ಹೋಗಿದ್ರೆ ಏನು ಕಳ್ಳ ಮಾರ್ಗದಲ್ಲಿ ಹೋಗಿರ್ತಾನ, ಇಲ್ಲ ಅಂದ್ರೆ ಫ್ಲೈಟ್ ಅಲ್ಲಿ ಹೋಗಿರ್ಬೇಕು. ಸೊ ಹೇಗ್ ಹೋದ ಏನು, ನಿಮ್ಗೇನಾದ್ರು ಅದ್ರ ಬಗ್ಗೆ ಗೊತ್ತಾ?
ಅದು ನಾನು ಹೇಳ್ತೀನಿ ನೋಡಿ, ಇವಾಗ ನೀವು ಕೇಳಿದ್ರಿ ದೇಶ ಬಿಟ್ಟು ಹೋಗಿದ್ದು ಸರಿನಾ ಅಂತೇಳಿ.
ಹಾ,
ಕಾನೂನು ಪ್ರಕಾರ ತಪ್ಪು. ಒಂದು ಭಾರತ ದೇಶದಲ್ಲಿ ಹುಟ್ಟಿ ಭಾರತೀಯನಾಗಿ ಭಾರತದ ಸಂವಿಧಾನಕ್ಕೆ, ಭಾರತದ ಕಾನೂನಿಗೆ ಆತ ತಲೆ ಬಾಗ್ಲೇಬೇಕು. ಆದ್ರೆ ಒಂದು ಪ್ರಶ್ನೆ ಏನು ಅಂದ್ರೆ, ಭಾರತದ ಕಾನೂನು ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಕೆಲಸ ಮಾಡಿಸೋರು ಸರಿಯಾಗಿ ಕೆಲಸ ಮಾಡ್ತಾ ಇದಾರಾ ಇಲ್ವಾ? ಇವಾಗ ನಮ್ಮ ದೇಶದಲ್ಲಿರ್ತಕ್ಕಂಥ ಸಂವಿಧಾನ ಇಡೀ ವಿಶ್ವದಲ್ಲೇ ಬೆಸ್ಟ್, ಇಡೀ ವಿಶ್ವದಲ್ಲೇ ಬೆಸ್ಟ್. ನೀವು ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ತಗೊಳ್ಳಿ, ಆಯ್ತಾ, ನಮ್ಮ ಕಾನ್ಸ್ಟಿಟ್ಯೂಷನ್ ತಗೊಳ್ಳಿ, ನಮ್ಮ ಕಾನ್ಸ್ಟಿಟ್ಯೂಷನ್ is best. ಆ ರೀತಿ ಮಾಡಿದ್ದಾರೆ ನಮ್ಮ ಕಾನೂನು, ಆಯ್ತಾ, ಕೇಳಿ. ಆದ್ರೆ ಇದೆಲ್ಲಿದೆ? ಇದು ಪುಸ್ತಕದಲ್ಲೇ ಇದೆ. ಅಂಬೇಡ್ಕರ್ ಆಚರಣೆಗೆ ಬಂದಿಲ್ಲ.
ಆಚರಣೆಗೆ ಬಂದಿಲ್ಲ.
ಆಚರಣೆಗೆ ಪೂರ್ತಿ ಯಥಾವತ್ತಾಗಿ ಆಚರಣೆಗೆ ಬಂದ್ರೆ ಮಾತ್ರ ತಾನೇ ಇವಾಗ ನಮ್ಮ ಸಂವಿಧಾನಕ್ಕೆ ಒಂದು ಬೆಲೆ ಸಿಕ್ಕೋದು. ಇಲ್ಲಾಂದ್ರೆ ಆ ಅಂಬೇಡ್ಕರ್ಗಾಗ್ಲಿ ಅವ್ರ ಜೊತೆ ಇದ್ದಂತ ಟೀಮ್ಗಾಗ್ಲಿ ಏನ್ ವ್ಯಾಲ್ಯೂ ಇದೆ ಅಲ್ವಾ? ಅಷ್ಟು ಚೆನ್ನಾಗಿ ಮಾಡಿಟ್ಬಿಟ್ಟು ಹೋಗಿದ್ದಾರೆ. ಅದು ಒಂದ್ ಕಡೆ, ಸಂವಿಧಾನ ಒಂದ್ ಕಡೆ, ಕಾನೂನು ಬೇರೆ ಕಡೆ, ಕಾನೂನು ಬೇರೆ, ಸಂವಿಧಾನ ಬೇರೆ, ಎರಡೂ ಪ್ಯಾರಲ್ ಆಗಿ ನಡೀತಾ ಇರ್ಬೇಕು. ಸಂವಿಧಾನದ ಕೆಳಗಡೆ ಕಾನೂನು ಬರ್ಬೇಕು. ಇಲ್ಲಿ ಸಂವಿಧಾನದ ಮೇಲೆ ಕಾನೂನು ಹೊರಟೋಗುತ್ತೆ ಕೆಲವು ಸಾರಿ. ಕೋರ್ಟ್ಗಳಲ್ಲೂ ಅಷ್ಟೇ, ಸಂವಿಧಾನದ ಮೇಲೆ ಕಾನೂನನ್ನ ನೋಡ್ತಾರೆ ಹೊರತು ಸಂವಿಧಾನದ ಕೆಳಗಡೆ ಕಾನೂನನ್ನು ನೋಡಲ್ಲ. ಸೊ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ ದೇಶದಲ್ಲಿ. ಅದು ಸರಿ ಹೋಗ್ಬೇಕು ಮೊದಲನೇದಾಗಿ. ಸೊ ಇಲ್ಲೇನಾಗಿದೆ, ಇವ್ರದ್ದು ದಿನ ಕಳೀತಾ ಇದೆ, ಕಳೀತಾ ಇದೆ, ಕಳೀತಾ ಇದೆ, ಕೇಸ್ ಇತ್ಯರ್ಥ ಆಗ್ತಾ ಇಲ್ಲ. ಅಲ್ಲಿ ನೋಡಿ, US ಕೊಟ್ಟ ನಾನು ನಿಮ್ಗೆ ಹೇಳಿದೆ, ಡಾಕ್ಯುಮೆಂಟ್ಸ್ ನಿಮ್ಗೆ ನಾನು ನಿಮ್ಗೆ ತೋರಿಸಿದೆ ಯಾವ ರೀತಿ ಇತ್ಯರ್ಥ ಆಗಿದೆ ಅಂತೇಳಿ. ಎಷ್ಟು ಬೇಗ ಇತ್ಯರ್ಥ ಮಾಡ್ತಾರೆ, ಒಂದು 6 ತಿಂಗಳು ಒಂದು ವರ್ಷದಲ್ಲಿ ಕೇಸ್ ಇತ್ಯರ್ಥ ಆಗತ್ತಲ್ಲಿ. ಇಲ್ಲಿ ಕಡೆ ಪಕ್ಷ ಒಂದು 4-5 ವರ್ಷದ ಇತ್ಯರ್ಥ ಆಗ್ಬೇಕಲ್ವಾ? ಇಲ್ಲಿ ಆಗೋದೇ ಇಲ್ಲ. ಇಲ್ಲಿ ಹಿಂಗೆ ನಡೀತಾನೆ ಇರುತ್ತೆ. ಎಷ್ಟು ದಿನ ಅಂತ ಆರೋಪ ಹೊತ್ಕೊಂಡಿರುವಂತದ್ದು. ಪ್ರತಿದಿನ ಅವ್ರ ಆಶ್ರಮದ ಮುಂದೆ ಬಂದು ಈ ಮೀಡಿಯಾ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಏನಾಗಿದೆ ಅಂತ ತಿಳ್ಕೊಳ್ಬೇಕಲ್ಲ ಅವರು, ಜನಗಳಿಗೆ ಹೇಳ್ಬೇಕಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆದ್ರೆ ಇದು ಆರೋಪ ಹೊತ್ಕೊಂಡು ಏನಾಗುತ್ತೆ, ಏನಪ್ಪಾ ಈ ಸ್ವಾಮೀಜಿ ಈ ರೀತಿ ಅಂತ ಒಂದು ಇದಾಗುತ್ತೆ.
ಅಂದಾಜ್ ಎಷ್ಟು ಕೇಸ್ ಇದೆ ಆತನ ಮೇಲೆ ಇನ್ನು ನಮ್ಮ ಭಾರತದಲ್ಲಿ? ಅಂದ್ರೆ ಭಾರತ ಅಂದ್ರೆ ಬೆಂಗಳೂರಲ್ಲೇ ಇರ್ಬೇಕಲ್ವಾ?
ನನ್ನ ಲೆಕ್ಕದ ಪ್ರಕಾರ ಮೇಜರ್ ಬಂದು ಒಂದು 3 ಕೇಸ್ ಅಷ್ಟೇ. ಅದ್ರ ಬಗ್ಗೆ ಇರ್ಲಿ, ಆದ್ರೂ ಸಹ ಅದನ್ನ ಇತ್ಯರ್ಥ ಮಾಡ್ಕೊಂಡು ಏನಕ್ಕೋಸ್ಕರ ಓಡೋದು ಅಂತ ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅವ್ರ ಮನ್ಸಲ್ಲಿ ಏನಾಗಿರ್ಬೇಕು, ಇಲ್ಲಿದ್ರೆ ಇದು ಒಂದು 20-25 ವರ್ಷ ಆಗುತ್ತೆ, ಈಗ ಆಲ್ರೆಡಿ ನನ್ನ ಸಾಧನೆಗೆ ಅಡ್ಡಿ ಆಗತ್ತೆ ಅಂತ ಹೋಗುತ್ತೆ.
ನನ್ನ ಸಾಧನೆಗೆ ಅಡ್ಡಿ ಆಗುತ್ತೆ ಅಂತ ಹೋಗಿದ್ದೆ.
ಮತ್ತೆ ಹೋಗೋದು ಅಷ್ಟು ಸುಲಭ ಅಲ್ಲ.
ನಮ್ಮ ದೇಶದಿಂದ ತಪ್ಪಿಸ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ, ಅದಕ್ಕೂ ಇನ್ಫ್ಲೂಯೆನ್ಸ್ ಇರಬೇಕು. ಇಲ್ಲಾಂದ್ರೆ ಹೆಂಗೆ?
ಹೇಗೆ ಹೋದ ಅದನ್ನೇ ಕೇಳ್ತಾರೆ ನಿಮ್ಗೆ.
ಇವಾಗ ಒಬ್ಬ ಕಾಮನ್ ಮ್ಯಾನ್ ಹೋಗಕ್ಕಾಗತ್ತಾ?
ಆಗುತ್ತೆ, ಇಂಪಾಸಿಬಲ್.
ಇಂಪಾಸಿಬಲ್. ಸೊ ಇವ್ರ ಹಿಂದೆ ಇವ್ರು ಸಪೋರ್ಟ್ ಮಾಡೋ ಅಂತ ಶಕ್ತಿನೂ ಇದ್ದಿದೆ, ಇಲ್ಲ ಅಂದ್ರೆ ಆ ರೀತಿ ಹೋಗಕ್ ಸಾಧ್ಯನೇ ಇಲ್ಲ.
ಶಕ್ತಿನೇ ಇದೆ. ಹೌದು.
ಇದು ಇನ್ನೊಂದು
ಆಮೇಲೆ ವೇಷ ಮರೆಸ್ಕೊಂಡು ಹೋಗೋದಕ್ಕೆ ಆತ ಸಾಮಾನ್ಯ ಮನುಷ್ಯ ಅಲ್ಲ.
ಅಲ್ಲ, ಇನ್ನೊಂದು ಇದೆಲ್ಲ ಇನ್ಸಿಡೆಂಟ್ ಆಗಕ್ ಮುಂಚೆ ಅವರು, ನಾನು ಹೇಳ್ದ್ನಲ್ಲ, ಅವರು ಭಕ್ತರು, ಅವರು ಸೆಕ್ರೆಟರಿ, ಅವರೆಲ್ಲ ಕೆಲವರೆಲ್ಲ ನನ್ನ ಕಾಂಟ್ಯಾಕ್ಟ್ ಇದ್ರು ಅಂತೇಳಿ ಅವ್ರು ಬಂದು ನನ್ನ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಂಗೆ ಗೊತ್ತಿಲ್ಲ, ನನ್ನ ಮನಸ್ಸಲ್ಲೂ ಬಂದಿಲ್ಲ ಅದು ಈ ರೀತಿ ಆಗತ್ತೆ ಅಂತೇಳಿ. ಒಂದ್ ದೇಶ ಅಂದ್ರೆ ಏನು, ದೇಶ ಹೇಗ್ ಮಾಡ್ಬೇಕು, ಯಾವ ರೀತಿ ದೇಶ ಮಾಡ್ಬೇಕು, ನಾವೊಂದು ದ್ವೀಪ ಅಂತ ಅವ್ರ ಮನಸ್ಸಲ್ಲಿ ಇದ್ದಿದೆ.
ಹಾ, ಅಂದ್ರೆ ಆತನಿಗೆ ಅವಾಗಲೇ ಒಂದ್ ದೇಶ ಕಟ್ಕೋಬೇಕು ಅಂತಿತ್ತು. ಹಾ,
ಅದಕ್ಕೆ ಬಂದವ್ರು ನನ್ ಕೇಳಿದ್ದಾರೆ. ನನ್ಗೆ ತಕ್ಷಣ ಅದು ಹೊಳಿದಿಲ್ಲ ಅಷ್ಟೇ. ಒಂದ್ ದೇಶ ಅಂದ್ರೆ ಏನ್ ಮಾಡ್ಬೇಕು, ಅದು ಎಷ್ಟು ಚದರಡಿ ಇರ್ಬೇಕು, ಎಷ್ಟು ಉದ್ದ ವಿಸ್ತೀರ್ಣ ಎಷ್ಟಿರ್ಬೇಕು, ಮತ್ತೆ ಯಾವ ರೀತಿ ಇರ್ಬೇಕು, ಅದು ಲೀಸಿಗೆ ತಗೊಳ್ಬೋದಾ, ಲೀಸಿಗೆ ತಗೊಂಡ್ರೆ ಎಷ್ಟು ವರ್ಷ ತಗೊಳ್ಬೇಕು, ಪರ್ಚೇಸ್ ಮಾಡ್ಬೋದಾ, ಪರ್ಚೇಸ್ ಮಾಡ್ಬೇಕಾ, ಲೀಸಿಗೆ ತಗೊಂಡ್ರೆ ಅದು ದೇಶ ಮಾಡಕ್ ಆಗತ್ತಾ, ಅದಕ್ಕೆ ಏನೇನ್ ಬೇಕು ಅಂತ ಕೇಳಿದ್ರು ಅವರು.
ವಿಸ್ತೀರ್ಣ ವಿಸ್ತೀರ್ಣ
ನಾನು ಏನಕ್ಕೆ ಸಾಮಾನ್ಯವಾಗಿ ಕೇಳ್ತಾ ಇದಾರೆ ಅಂತೇಳಿ ನಾನು ಹೇಳಿದ್ದುಂಟು. ಅದು ಕೆಲವು ವಿಷಯಗಳು ನಾನು ಹೇಳಿದ್ದುಂಟು, ನೀವು ಆ ಥರ ಮಾಡೋಕ್ ತುಂಬಾ ಕಷ್ಟ ಇದೆ, ಒಂದ್ ದೇಶನೇ ಆಗ್ಬೇಕು ಅಂದ್ರೆ ಕಷ್ಟ. ಆದ್ರೂ ಸಾಧ್ಯತೆಗಳು ಹೆಂಗಿದೆ ಅಂದ್ರೆ, ಇವಾಗ ಯಾವ್ದಾದ್ರು ಒಂದು ದ್ವೀಪ ನೀವು ತಗೊಂಡ್ರೆ, ದ್ವೀಪ ಪರ್ಚೇಸ್ ಮಾಡಿದ್ರೆ, ಇವಾಗ ಕೆಲವು ಕಡೆ ದ್ವೀಪಗಳು ಇರ್ತವೆ, ಆ ಕಡೆ ವೆಸ್ಟರ್ನ್ ಸೈಡ್ ಅಲ್ಲಿ ದ್ವೀಪಗಳು, ಚಿಕ್ಕ ಚಿಕ್ಕ ದ್ವೀಪಗಳು ಇರುತ್ತೆ. ಇವಾಗ ನಮ್ಮ ಬೆಂಗಳೂರಲ್ಲಿ ಕಾಲ್ ಭಾಗ ಆ ರೀತಿ ದ್ವೀಪಗಳು ಇರುತ್ತೆ. ಅದಕ್ಕೆಲ್ಲ ರಾಜರ ಆಡಳಿತ ಇರುತ್ತೆ. ಒಂಥರ ಏನು ಒಂದು ಸಿಂಗಲ್ ಲೀಡರ್
ಸಿಂಗಲ್
ಇರ್ತಾನೆ, ಅವನೇ ಎಲ್ಲ ನೋಡ್ತಾ ಇರ್ತಾನೆ, ಅವನದೇನೋ ಒಂದು ಇದಿರುತ್ತೆ, ಎಲ್ಲ ಈ ಕಾಡು ಮನುಷ್ಯರು ಇರ್ತಾರೆ, ಅದು ಎಜುಕೇಶನ್ ಅಷ್ಟು ಇರೋದಿಲ್ಲ, ಎಲ್ಲ ಒಂಥರ ಇದು ಸಬಾರ್ಡಿನೇಟ್ ದೇಶ ಇದ್ರ ತರ ಇರುತ್ತೆ ಅದು. ಅಂತ ಕಡೆ ಹೋಗಿ ಇವ್ರು ತಗೊಳ್ಬೋದು.
ಅಂತ ಕಡೆ ಹೋಗಿ ಇವ್ರು ತಗೊಳ್ತಾರೆ ಅಂತಂದ್ರೆ ಅದಕ್ಕೆ ಇಷ್ಟು ಅಂತ ಬೆಲೆ ಕಟ್ಟಬೇಕಲ್ಲ.
ಅದೇ ಅದು ನಡೆದಿರುತ್ತೆ, ಅದು
ಈಗ ಅದೆಲ್ಲೋ ಒಂದು ಕಾನೂನು ಪ್ರಕ್ರಿಯೆ ಒಳಗಾಗಿ ಅದು ರಿಜಿಸ್ಟ್ರೇಷನ್ ಮಣ್ಣು ಮಸಿ ಎಲ್ಲ ಆಗ್ಬೇಕಲ್ಲ.
ಆಗತ್ತೆ ಆಗತ್ತೆ. ಅದಕ್ಕೆ ಪ್ರಯತ್ನ ಬೀಳ್ತಾ ಇದಾರೆ ಅವರು, ನನಗೆ ಗೊತ್ತಿರೋ ಅದಕ್ಕೆ ಪ್ರಯತ್ನ ಬೀಳ್ತಾ ಇದಾರೆ.
ಹಾ, ಇನ್ನೂ ಆಗಿಲ್ಲ
UN ಅಲ್ಲಿ ಹೋಗಿ ಅವ್ರ ಕಡೆಯಿಂದ ಹೋಗಿ ಅವ್ರದ್ದು ಒಂದು ಸಂವಿಧಾನ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಬಂದಿದೆ ಆಲ್ರೆಡಿ, ಈಗಾಗಲೇ ನ್ಯೂಸ್ ಆಗಿದೆ ಅದು. ಅವ್ರದ್ದೇ ಸಂವಿಧಾನ ಮಾಡ್ಕೊಂಡಿದ್ದಾರೆ. ಮತ್ತೆ ಯುನೈಟೆಡ್ ನೇಷನ್ಸ್ UN ಅಲ್ಲಿ ಹೋಗಿ ಅವರು ನಿಂತ್ಕೊಂಡು ನಮ್ಮ ದೇಶನ ನೀವು ರೆಕಗ್ನೈಸ್ ಮಾಡಿ ಅಂತ ಕೂಡ ಅವರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಆಲ್ರೆಡಿ. ಓಹೋ,
ಆಯ್ತಲ್ವಾ? ಸೊ ಆ ಕಾರಣದಿಂದ ಅದು ಆ ಪ್ರಕ್ರಿಯೆ ನಡೀತಾ ಇದೆ. ಆ ಪ್ರಕ್ರಿಯೆಯಲ್ಲಿ ಎಷ್ಟು ಅವ್ರು ಯಶಸ್ಸಾಗ್ತಾರೆ ಅನ್ನೋದು ಗೊತ್ತಿಲ್ಲದೆ ಇರೋ ವಿಷಯ.
ಗೊತ್ತಿಲ್ಲ.
ಅದ್ರ ಮಧ್ಯದಲ್ಲಿ ಬೇರೆ ಏನೇನೋ ತೊಂದರೆಗಳಾಗಿದೆ ಅಂತ ಕೂಡ ನಾವು ನ್ಯೂಸ್ ಇಂದ ತಿಳ್ಕೊಂಡಿದೀವಿ. ಏನೋ ತೊಂದರೆ ಆಗ್ತಾ ಇದೆ ಅಲ್ಲಿ, ಈಗ ಅವರು ಅದು 1000 ವರ್ಷಕ್ಕೆ ಅದನ್ನ ಲೀಸಿಗೆ ತಗೊಂಡಿದ್ದಾರೆ.
ಓಕೆ,
ತಗೊಂಡು ಅಲ್ಲಿರ್ತಕ್ಕಂಥ ಎಲ್ಲಾ ಆದಿವಾಸಿಗಳನ್ನ ಅವ್ರನ್ನೆಲ್ಲರೂ ಹಿಂದೂ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಅದು kailasa ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಅವ್ರದೇ ಆದಂತ ಒಂದು ಹಣ ಇದೆ, ಅವ್ರದೇ ಆದಂತ ಕರೆನ್ಸಿ ನೋಟ್ ಇದೆ.
ಅವ್ರದೇ ಕರೆನ್ಸಿ ಮಾಡಿದ್ದಾರೆ.
ಇದನ್ನೆಲ್ಲ ಅವರು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ, ಮತ್ತೆ ಇದ್ರಲ್ಲಿ ಥ್ರೆಟ್ಸ್ ಜಾಸ್ತಿ ಇದೆ.
ಇಲ್ಲಿ ಇದ್ದಿದ್ರೆ, ನಮ್ಮ ದೇಶದಲ್ಲಿ ಇದ್ದಿದ್ರೆ ಈ ಬರೀ ಕರಪ್ಷನ್ ಮಾತ್ರನೇ threat. Corruption in revenue department, corruption in executive, corruption in judiciary, corruption in administration, that is politics.
judiciary,
ಇದು ಇಲ್ಲಿರೋ ಥ್ರೆಟ್, ನಮ್ಮ ದೇಶದಲ್ಲಿರೋ ಥ್ರೆಟ್.
ಹೌದು,
ಅಲ್ಲ ಆಗಲ್ಲ, ಯಾರು ಯಾವಾಗ ಬೇಕಾದ್ರೆ ಬಂದು ಬಾಂಬ್ ಹಾಕ್ಬೋದು. ನನ್ನ ಅವ್ರು ಕೇಳಿದ್ರೆ ನಾನು ಖಂಡಿತ ಅವ್ರಿಗೆ ಹೋಗು ಅಂತ ಹೇಳ್ತಾ ಇರ್ಲಿಲ್ಲ. If you have asked me, ನನ್ನ ಕೇಳಿದ್ರೆ ನಾನು ಅವ್ರಿಗೆ ಹೇಳ್ತಾ ಇರ್ಲಿಲ್ಲ ಈ ರೀತಿ ಹೋಗ್ಬೇಕು ಅಂತೇಳಿ. ಅದೇನೋ ರಾಂಗ್ ಅಡ್ವೈಸ್ ಆಗಿದೆ, ಹೊಟ್ಟೋಗಿದ್ದಾರೆ. ಅದು ಅದ್ರಲ್ಲಿ ಸಕ್ಸಸ್ ಆಗೋ ತರ ಹೋಗ್ತಾ ಇದಾರೆ ಅವರು. ಅದು ಯಾರು ಒಬ್ಬ ಸಾಮಾನ್ಯ ಮನುಷ್ಯ ಅಥವಾ ಒಂದು ಯಾರೇ ಮಿನಿಸ್ಟರ್ ಹೋಗಿ ಮಾಡ್ಬೇಕು, ಒಂದು ಬಿಸ್ನೆಸ್ ಮ್ಯಾನ್ ಹೋಗಿ ಮಾಡ್ಬೇಕು ಅಂದ್ರೂ ಆಗಲ್ಲ. ಅಂತ ಒಂದು ಅದ್ಭುತವಾದಂತ ಕೆಲಸನ ಮಾಡ್ತಾ ಇದ್ದಾನಂತ. ಅದು ಸಕ್ಸಸ್ ಆಗೋದು ನಮ್ಗೆ ಗೊತ್ತಿಲ್ಲ. ನನ್ನ ಲೆಕ್ಕದ ಪ್ರಕಾರ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ ದೇಶ ಅಂತ ರೆಕಗ್ನೈಸ್.
ತುಂಬಾ ಕಷ್ಟ ಇದೆ. ಬಟ್ ಈಗ ಆತನ ನಮ್ಮ ಕಾನೂನು, ನೀವು ಹೇಳಿದ್ರಿ ಅವಾಗಲೇ ರೆಡ್ ಅಲರ್ಟ್ ಹೊರಡಿಸಿದ್ದಾರೆ ಅಂತ, ಹೊರಡಿಸಿದ್ದಾರೆ ಅದು ಈ wanted.
ಹೌದೌದು, he wanted, he is wanted. ನಮ್ಮ ದೇಶದಲ್ಲಿ
So ಯಾವತ್ತೋ ಒಂದಿನ ಆತ ಇರೋ ಜಾಗನ ಕಂಡುಹಿಡಿಯಕ್ ಆಗಲ್ವಾ ನಮ್ಮ
ಯಾವತ್ತೋ ಒಂದಿನ ಅಲ್ಲ, ನಮ್ಮ ದೇಶ ಅನ್ಕೊಂಡ್ರೆ ಇವತ್ತೇ ಕಂಡುಹಿಡಿಯಬಹುದು
ಅನ್ಕೊಂಡ್ರೆ?
ಅನ್ಕೊಂಡ್ರೆ, ಡಿಸಿಷನ್ ಮಾಡಿದ್ರೆ, If decision is taken ಆಯ್ತಾ, ಇವತ್ತೇ ಕರ್ಕೊಂಡ್ಬರ್ಬೋದು.
ಅದೇ question mark. ಅಂದ್ರೆ ಗೊತ್ತು ಅಧಿಕಾರಿಗಳಿಗೆ ಎಲ್ಲಿದ್ದಾರೆ ಆತ ಎಲ್ಲಿದ್ದಾರೆ ಅಂತ ಗೊತ್ತು,
ಆದ್ರೆ ಅಧಿಕಾರಿಗಳಿಗೆ ಅಂತಲ್ಲ, ಸರ್ಕಾರಕ್ಕೆ ಗೊತ್ತಿದೆ.
ಸರ್ಕಾರ ಗೊತ್ತಿದೆ,
ಗೊತ್ತಿಲ್ದಂಗೆ ಹೆಂಗೆ ಅಷ್ಟು ವೀಕಾ ನಾವು? ಪಾಕಿಸ್ತಾನ ಸುಮ್ಮನೆ ಹಿಂಗೆ ಅಂದಾಗ ಹಿಂಗ್ ಮಾಡ್ತೀವಿ. ದೊಡ್ಡ ದೊಡ್ಡ ಕಂಟ್ರಿಗಳು ಚೈನಾ, ರಷ್ಯಾ ಎಲ್ಲ ನಮ್ಮನ್ನ ನೋಡಿದ್ರೆ ಭಯ ಬೀಳುತ್ತೆ. ಅಮೆರಿಕಾದಲ್ಲಿ ಅವರು ಪ್ರೆಸಿಡೆಂಟ್ ಟ್ರಂಪ್ ಬಂದು ನಮ್ಮ ದೇಶದ ಪ್ರಧಾನಿ ಹೋದ್ರೆ ಅವ್ರಿಗೆ ಅಷ್ಟು ಮರ್ಯಾದೆ ಕೊಡ್ತಾರೆ. ಈ ರೀತಿ ಇಸ್ರೇಲ್ ನಮ್ಮ ದೇಶದ ಮೇಲೆ ಎಷ್ಟು ಅಭಿಮಾನ ಇಟ್ಕೊಂಡಿದೆ, ಎಷ್ಟು ಟೆಕ್ನಾಲಜಿಕಲ್ ನಾವು ಅಡ್ವಾನ್ಸ್ ಆಗಿದ್ದೀವಿ. ಆ ಒಬ್ಬ ಸ್ವಾಮೀಜಿನ ನಾವು ಅಲ್ಲಿಂದ ನಮ್ಮ ದೇಶಕ್ಕೆ ವಾಂಟೆಡ್, ನಾನು ಹೇಳ್ತಾ ಇರೋದು ಸ್ವಾಮೀಜಿ ಅಂತ ಬಿಟ್ಟು ನಮ್ಮ ದೇಶಕ್ಕೆ ವಾಂಟೆಡ್ ಅಂತ ಹೇಳಿ. ನಾನು ಸ್ವಾಮೀಜಿ ಅವ್ರಿಗೆ ಗೊತ್ತಿರ್ತಕ್ಕಂಥ ವಿದ್ಯೆ, ಅವರು ಮಾಡಿರ್ತಕ್ಕಂಥ ಇದು, ಅದ್ರ ಬಗ್ಗೆ ನನಗೆ ರೆಸ್ಪೆಕ್ಟ್ ಇದೆ, ಪೂರ್ತಿ ರೆಸ್ಪೆಕ್ಟ್ ಇದೆ. ಅವ್ರ ದೇಶ ಬಿಟ್ಟು ಹೋಗಿರೋದು ನಮ್ಮ ಕಾನೂನು ವಿರುದ್ಧ, ಅದ್ರ ಬಗ್ಗೆ ನಾನು ಈಗ ಹೇಳ್ತಾ ಇದ್ದೀನಿ. ಅವ್ರನ್ನ ಕರ್ಕೊಂಬರೋದೇನು ಕಷ್ಟ ಇಲ್ಲ, ಆದ್ರೆ ಕರ್ಕೊಂಬರ್ಬೋದು.
ಕಷ್ಟ ಇಲ್ಲ.
ಕರ್ಕೊಂಡ್ ಬಂದ್ರೆ ಏನಾಗ್ಬೋದು ಅನ್ನೋದು ಒಂದು ಪ್ರಶ್ನೆ. ತಿರ್ಗಾ ಇದೇ ಆರೋಪಗಳು, ತಿರ್ಗಾ ಇದೆ ಕಾನೂನು ವ್ಯವಸ್ಥೆ, ಒಂಥರ ಹದಗೆಟ್ಟಿರುವಂತ ಒಂದು ವ್ಯವಸ್ಥೆ. 20 ವರ್ಷ ಅದೇ.
ಈಗ ಅವನ ಮೇಲಿದ್ದಂತೆ ಕೇಸ್ಗಳು 2-3 ಕೇಸ್ ಇದೆಯಲ್ಲ ಇಲ್ಲಿ, ಅದು
ಅವ್ರು ಇಲ್ದಂಗೂ ಇವ್ರು ಟ್ರೈ ಮಾಡ್ಬೋದು.
ಆಗ್ತಾ ಇದೆ ಕೇಸ್ಗಳು, ನಿಂತೋಗಿದೆಯಾ?
ಇಲ್ಲ, ಆಗ್ತಾ ಇಲ್ಲ, ನಿಂತೋಗಿದೆ. ಆದ್ರೆ ನಾನೇನ್ ಹೇಳೋದು, ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ಇಂಥ ಕೇಸ್ಗಳನ್ನ, ಇದೆಲ್ಲ ನೋಡಿ ತುಂಬಾ ಮುಖ್ಯವಾಗಿರುವಂತ ಕೇಸ್ಗಳು ಅಲ್ವಾ, ಆತ ಆರೋಪಿನ ಅಲ್ವಾ ಅನ್ನೋದು ಇತ್ಯರ್ಥ ಆಗ್ಬೇಕು ಅಷ್ಟೇ. ಅದು ನಡೆದಿದ್ಯಾ ಇಲ್ವಾ ಅನ್ನೋದು ಇತ್ಯರ್ಥ ಆಗ್ಬೇಕು. ಅದಕ್ಕೆ ಎವಿಡೆನ್ಸ್ ಮೆಟೀರಿಯಲ್ಸ್ ನ ಕಲೆಕ್ಟ್ ಮಾಡ್ಬೇಕು, ಇನ್ವೆಸ್ಟಿಗೇಷನ್ ಏಜೆನ್ಸಿ ಮಾಡ್ಬೇಕು. ಮನಸ್ಸಿಟ್ರೆ ನಮ್ಮ ದೇಶದಲ್ಲಿ ನಾವು ತುಂಬಾ ಮುಂದುವರೆದಿದ್ದೀವಿ, ಟೆಕ್ನಾಲಜಿಯಕ್ಕೆ ಮುಂದುವರೆದಿದ್ದೀವಿ, ಫೊರೆನ್ಸಿಕ್ ಲ್ಯಾಬ್ರೇಟರೀಸ್ ಸಿಕ್ಕಾಪಟ್ಟೆ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದೀವಿ ನಾವು, ಆಯ್ತಾ, ಸ್ಪೇಸಲ್ಲಿ ಎಷ್ಟು ಅಡ್ವಾನ್ಸ್ಮೆಂಟ್ ಮಾಡಿದ್ದೀವಿ. ಸೊ ಇಂಥ ಪರಿಸ್ಥಿತಿನಲ್ಲಿ ಈ ಕೇಸ್ನ ಬಂದ್ಬಿಟ್ಟು ಬಗೆಹರಿಸೋದು ಅಷ್ಟೇನು ದೊಡ್ಡದು ವಿಷಯ ಅಲ್ವೇ ಅಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು, ಇದರಿಂದ ಏನೋ ಇದೆ, ಇದರಿಂದ ಯಾರೋ ಬೇರೆ ಯಾರ್ದೋ ಕೈವಾಡ ಇದೆ. ಆ ಕೈವಾಡ ವಿಶ್ವವ್ಯಾಪಿ ಇದೆ, ಎಲ್ಲ ಕಡೆ ನಮ್ಮ ಧರ್ಮನ್ನ ಬಂದ್ಬಿಟ್ಟು ತುಳಿಬೇಕು ಅನ್ನೋಂಥ ಒಂದು ಕೆಲಸ ನಡೀತಾ ಇದೆ. ಆ ಕಾರಣದಿಂದ ಇವರು ನಮ್ಮ ದೇಶ ಬಿಟ್ಟು ಹೋಗಿದ್ದಾರೆ ಅನ್ನೋದಕ್ಕೆ ಒಂದು ಶಕ್ತಿ ಬರುತ್ತೆ, ಶಕ್ತಿ ಬರುತ್ತೆ.
ಶಕ್ತಿ ಬರುತ್ತೆ.
ಅಲ್ಲ, ಕೇಸ್ ನಡೀತಾ ಇದೆಯಾ ಇಲ್ವಾ? ಎಲ್ಲ ಕೇಸ್ ಸ್ಥಗಿತ ಆಗಿದೆಯಾ?
ಇಲ್ಲ, ಕೇಸ್ ಹಾಗೆ ಸ್ಥಗಿತ ಆಗಿದೆ, ಸ್ಟಾಗ್ನೆಂಟ್ ಆಗಿದೆ ಕೇಸ್.
ಸ್ಟ್ಯಾಗ್ನೆಂಟ್ ಆಗಿದೆ.
ಎಷ್ಟೇ ಆಗಿದೆ, ಈಗ ಅಕ್ಯೂಸ್ಡೇ ಇಲ್ಲ. ಅಕ್ಯೂಸ್ನ ಟ್ರೈ ಮಾಡ್ಬೇಕಲ್ಲ, ಅವ್ರದ್ದು ಏನಾಗಿ ಅವ್ನ ಸ್ಟೇಟ್ಮೆಂಟ್ ತಗೊಳ್ಬೇಕು, ಅವನ್ನ ಎನ್ಕ್ವೈರಿ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು. ಸೊ ಇದಕ್ಕೆ ಯಾರಿಗೂ ಆತ ಸಿಗ್ತಾ ಇಲ್ಲ, ಆತ ಇಲ್ಲಿಂದ ಪರಾರಿ ಆಗಿದ್ದಾನೆ ಕಾನೂನು ಪ್ರಕಾರ.
ಅಲ್ಲ, ಕಸ್ಟಡಿಗೆ ತಗೊಂಡಿದ್ರಲ್ಲ ಅವಾಗ?
ಇಲ್ಲ, ಅದಾದ್ಮೇಲೆ ಬೈಲ್ ಮೇಲೆ ಆಚೆ ಬಂದ ಆತ. 7 ವಾರನೇನೋ ಇದ್ದ, ತದ ನಂತರ ಆಚೆ ಬಂದ, ಬೈಲಲ್ಲಿ ಆಚೆ ಬಂದ. ಆಚೆ ಬಂದ್ಮೇಲೆ ನಿಮ್ಗೆ ಗೊತ್ತಿರೋ ವಿಷಯ, ಫಲ ಏನಾಗಿದ್ದಾನೆ.
ಆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೂ ಆತನಿಗೆ ಗಂಡಸ್ತನದ ಬಗ್ಗೆ ಒಂದು ಪರೀಕ್ಷೆಗಳೆಲ್ಲ ನಡೀತು.
ಹೌದು,
ಅದ್ರ ಬಗ್ಗೆ ಏನಾದ್ರು ಗೊತ್ತಾ ಸರ್ ನಿಮ್ಗೆ?
ನನಗೆ ಗೊತ್ತು. ಕೆಲವು ವಿಷಯ ಹೇಳ್ತೀನಿ ಕೇಳೋದು. ಆತ ಮ್ಯಾನ ವುಮನ್ ಅನ್ನೋದು ಒಂದು ಪ್ರಶ್ನೆ. ಆತ ನಾನು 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 ಎರಡೂ ಅಲ್ಲ ಅಂತ ಕೆಲವು ಕಡೆ ಹೇಳ್ಕೊಂಡಿದ್ದಾನೆ. ಒಂದ್ಸಾರಿ ಮೆಡಿಕಲ್ ಟೆಸ್ಟ್ ಮಾಡಿದಾಗ ಆತ ಇಂಪಾರ್ಟೆಂಟ್ ಅಂತ ಬಂತು,
ಅದನ್ನ ನಾನು ನೇರವಾಗಿ ಹೇಳಿದ್ರೆ ನಿಮ್ಮ ಬಾಯಲ್ಲಿ ಹೇಳಿಸ್ತಾ ಇದ್ದೀನಿ ಅಷ್ಟೇ.
ಇಂಪಾರ್ಟೆಂಟ್ ಅಂತ ಮೆಡಿಕಲ್ ಸರ್ಟಿಫಿಕೇಟ್ ಬಂತು.
ಹೌದು, ಗಂಡಸಲ್ಲ,
ಅಂದ್ರೆ ಆತ ಅನ್ಕೊಂಡ್ರೆ ಗಂಡಸು, ಆತ ಅನ್ಕೊಂಡ್ರೆ ಗಂಡಸು, ಅನ್ಕೊಂಡ್ರೆ ನಪುಂಸಕ.
ನಪುಂಸಕ, ಗಂಡಸು, ನಪುಂಸಕ,
ಅಂದ್ರೆ ನಪುಂಸಕರು ಅಂದ್ರೆ ಏನು ಕಡಿಮೆ ಏನಿಲ್ಲ, ಈಕ್ವಲ್ ಆಗಿ ಆಯ್ತಾ, ಜೆಂಡರ್ ಬಯಾಸ್ ಇಲ್ದಂಗೆ ಆತ ಏನಾದ್ರೂ ಆಗ್ಬೋದು ಅಂತ ಒಂದು ಪರಿಸ್ಥಿತಿನಲ್ಲಿ ಇದ್ದ.
ಈಕ್ವಲ್ ಆಗಿ. ಹೌದು
ಇಲ್ಲಾಂದ್ರೆ ಹೆಂಗೆ ಮೆಡಿಕಲ್ ಇದ್ರಲ್ಲಿ ಹೆಂಗಾಗತ್ತೆ, ಪ್ರೂವ್ ಆಗತ್ತೆ ಅಲ್ವಾ?
ಹೌದು ಹೌದು.
ಸೊ ಆ ಕಾರಣದಿಂದ ಆತ
ಅಂದ್ರೆ ನೀವು ಹೇಳೋದ್ ನೋಡಿದ್ರೆ ಆತನಿಗೆ ಕೆಲವು ದಿವ್ಯ ಶಕ್ತಿಗಳು ಏನೋ ಇರಬಹುದು ಅಂತ ಅನ್ಸುತ್ತಾ?
ಅಲ್ಲ, ಇತ್ತು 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 ಆತನಿಗೆ.
ಇತ್ತ?
ಬರೀ ಇದ್ರ ಮಾತ್ರ ಅಲ್ಲ, ಕಾನೂನಿನ ಅರಿವು ಕೂಡ ಚೆನ್ನಾಗಿತ್ತು. ಎಷ್ಟು ಜನ ಇದು ಅವ್ರಿಗೆ.
ಯಾಕೆಂತಂದ್ರೆ ಮೆಡಿಕಲ್ ಟೆಸ್ಟ್ ಅಲ್ಲಿ ಆತ ನಪುಂಸಕ ಅಂತ ಬಂತು. ಅದು ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಟೆಸ್ಟ್ ಮಾಡಿದೆ ಅಲ್ವಾ,
ಅಲ್ಲ, ಇತ್ತು, ಮೆಡಿಕಲ್ ರಿಪೋರ್ಟ್ ಇತ್ತು.
ಮೆಡಿಕಲ್ ರಿಪೋರ್ಟ್ ಇತ್ತು.
ಹ್ಮ್
ಸೊ ಆ ಮೆಡಿಕಲ್ ರಿಪೋರ್ಟ್ ಟೆಸ್ಟ್ ಮಾಡುವಂತ ಟೈಮ್ನಲ್ಲಿ ಈತನಿಗೆ ಏನೋ ನೀವು ಹೇಳ್ತಾ ಇದ್ದೀರಲ್ಲ, ದಿವ್ಯಶಕ್ತಿಗಳಿತ್ತು, ಇನ್ನೇನೋ ಇರ್ಬೋದೋ ಇಲ್ವೋ ಗೊತ್ತಿಲ್ಲ, ಅದು ದೇವ್ರಿಗೆ ಗೊತ್ತು, ಮೇಲ್ಗಡೆ ಇರೋರ್ಗೆ ಗೊತ್ತು.
ಹ್ಮ್ ಹ್ಮ್ ಅದು ಗೊತ್ತಿಲ್ಲ ಅಷ್ಟೇ.
Chitraloka chitraloka.